ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿ ಗ್ರಾಮದಲ್ಲಿ ನಡೆದ ಸಮಸ್ತ ಗ್ರಾಮದ ಗುರು ಹಿರಿಯರ ಆಶೀರ್ವಾದದಿಂದ ಹಾಗೂ ಗೆಳೆಯರ ಬಳಗದ ವತಿಯಿಂದ ಪ್ರಪ್ರಥಮ ಬಾರಿಗೆ ಪ್ರೀಮಿಯರ್ ಲೀಗ್ ಐಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು.
ಎಲ್ಲ ಗೆಸ್ಟು ಬರಬೇಕು.
ಅಣ್ಣ, ಇವ್ರು ಯಾರು ಸೈಡ್ ಬರ್ರಿ, ಸ್ವಲ್ಪ ಸೈಡ್.
ಪಂಚಾನನ ಮುಖೋದ್ಭೂತಾನ್ ಪಂಚಾಕ್ಷರಿ ಮನೋಪಮಾನ್ ಪಂಚಸೂತ್ರ ಪುಟೋ ವಂದೇ
ವಂದೇ ಪಂಚಾಚಾರ ಜಗದ್ಗುರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸ್ವಲ್ಪ ಆ ಕಡೆ ರೀ, ಈ ಕಡೆ.
ಸರ್ವಲೋಕಾನಾಂ ವಿಸಜೇ ಭವರೋಹಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನಿ ಶ್ರೀ ಚನ್ನ ಸಿದ್ಧರಾಮಾಯ ಶಿವಾಯ ಬ್ರಹ್ಮ ನಮಃ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಡಾಕ್ಟರ್ ಸುರೇಶ್ ಬಿ ಇಟ್ನಾಳ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ದಾವಣಗೆರೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮೂಲಕ ಚಾಲನೆ ನೀಡಿದರು. ಅಧ್ಯಕ್ಷತೆ ವಹಿಸಿದ ಶ್ರೀ ಬಸವರಾಜ್ ಚನ್ನಬಸಪ್ಪ ಮೊಕಾಶಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಬಸವರಾಜ್ ಸದ್ದಪ್ಪ ಹೋಳಿ, ಎಸ್ಡಿಎಂಸಿ ಅಧ್ಯಕ್ಷರು ಹುಣಸಿಕಟ್ಟಿ, ಶ್ರೀ ಪ್ರಭಾಕರ್ ಕೆ ಇಟ್ನಾಳ್, ಕೃಷಿ ಅಧಿಕಾರಿಗಳು ಬೆಳಗಾವಿ, ಶ್ರೀ ಉಮೇಶ್ ಡಿ ಹೊಸಮನಿ ನದಾಫ್, ಶಿಕ್ಷಕರು ಕಿತ್ತೂರು ಹಾಗೂ ಊರಿನ ಗ್ರಾಮಸ್ಥರು ಮತ್ತು ಎಲ್ಲ ಗುರುವೃಂದರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದರು.
First ball first ball wide ಆಗೋದ್ರಿಂದ ಮೊದಲೇ ball. Out out out. Mallesh ಬಗದವರು ಉತ್ತಮವಾದಂತಹ ಕ್ಯಾಚ್ ಅನ್ನು ಹಿಡಿದಿದ್ದಾರೆ.
ಎಚ್ ಪಿ ಎಲ್ ಸೀಸನ್ ಒನ್ನರಲ್ಲಿ ಭಾಗವಹಿಸುತ್ತಿರುವ ನಾವೆಲ್ಲ ಕ್ರೀಡಾಪಟುಗಳು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ನಿರ್ಣಾಯಕರು ನೀಡುವ ನಿರ್ಣಯಗಳನ್ನು ಮಾನ್ಯ ಮಾಡಿ ಮತ್ತು ಯಾವುದೇ ದುಶ್ಚಟಗಳಿಗೆ ಒಳಗಾಗದೆ ಕ್ರೀಡಾ ಗೌರವಕ್ಕೆ ಚ್ಯುತಿ ಬಾರದಂತೆ ವರ್ತಿಸುವುದರೊಂದಿಗೆ.
ಹುಣಸಿಕಟ್ಟಿಯಲ್ಲಿ ಪ್ರಪ್ರಥಮವಾಗಿ ಹುಣಸಿಕಟ್ಟಿ ಪ್ರೀಮಿಯರ್ ಲೀಗ್ ಎಂಬ ಟೂರ್ನಮೆಂಟವನ್ನು ಈ ದಿನ ಪ್ರಾರಂಭ ಮಾಡುತ್ತಿದ್ದೇವೆ. I P L ಮಾದರಿಯಲ್ಲಿ ಹರಾಜು ಪ್ರಕ್ರಿಯೆ ಮಾಡಿದ್ದು, ಎಲ್ಲ ಮಾಲೀಕರು ಹರಾಜು ಪ್ರಕ್ರಿಯೆಯಲ್ಲಿ ತಮಗೆ ಇಷ್ಟವಾದಂಥ ಆಟಗಾರರನ್ನು ಖರೀದಿ ಮಾಡಿದ್ದು, ಆ, ಕಮಿಟಿಗೆ ಸುಮಾರು ಹದಿನೈದು ಸಾವಿರ ರೂಪಾಯಿ ಡಿಪಾಸಿಟ್ ಅನ್ನು ಕೊಟ್ಟು ಐದು ಸಾವಿರ ರೂಪಾಯಿಗಳಲ್ಲಿ ಹದಿನಾಲ್ಕು ಆಟಗಾರಗಳನ್ನ ಖರೀದಿಸಿರುತ್ತಾರೆ. ಅದೇ ರೀತಿ ಪ್ರತಿಯೊಂದು ಆ, ಆಟಗಾರರು ಪ್ರತಿಯೊಬ್ಬರ ಜೊತೆ ಆಟ ಆಡಬೇಕು. ಒಟ್ಟು ಐದು ಪಂದ್ಯಗಳು ನಡೆಯುತ್ತಿದ್ದು, ಒಂದು ಪಂದ್ಯಕ್ಕೆ ಎರಡು ಪಾಯಿಂಟ್ಸ್ ಇರುತ್ತವೆ. ಒಂದು ನಾಲ್ಕು ಹಾಗೂ ಎರಡು ಮೂರು ಸೆಮಿಫೈನಲ್ ನಡೆಯುತ್ತಿತ್ತು. ಫೈನಲ್ ಅಲ್ಲಿ ವಿಜೇತರಾದವರಿಗೆ ಮೊದಲನೇ ಬಹುಮಾನವಾಗಿ ಐವತ್ತು ಸಾವಿರ ರೂಪಾಯಿ ಸುರೇಶ್ ಬಾಯ್ ಇಟ್ನಾಳ್, ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ದಾವಣಗೆರೆ ಅವರು ನೀಡುತ್ತಿದ್ದಾರೆ. ಅದರ ಜೊತೆ ಬಸವರಾಜ್ ಹೊಳೆ ಅವರು ಒಂದು ಟ್ರೋಫಿಯನ್ನು ಕೊಡುತ್ತಿದ್ದಾರೆ. ಎರಡನೇ ಬಹುಮಾನವಾಗಿ ಮೂವತ್ತೈದು ಸಾವಿರ ರೂಪಾಯಿ ಪ್ರಭಾಕರ್ ಕಲ್ಲಮಪ್ಪ ಇಟ್ನಾಳ್, ಕೃಷಿ ಅಧಿಕಾರಿ ಬೆಳಗಾವಿ ಅವರು ನೀಡುತ್ತಿದ್ದಾರೆ. ಅದರ ಜೊತೆ ಬಸವರಾಜ್ ಹೊಳೆ ಅವರು ಒಂದು ಟ್ರೋಫಿಯನ್ನು ನೀಡುತ್ತಿದ್ದಾರೆ. ಮೂರನೇ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಉಮೇಶ್ ದುಂಡಪ್ಪ ಹೊಸ್ಮನಿ, ಕೆ ಎ ಎಸ್ ಅಧಿಕಾರಿಗಳು ಧಾರವಾಡ ಇವರು ನೀಡುತ್ತಿದ್ದಾರೆ. ಇದರ ಜೊತೆ ಒಂದು ಟ್ರೋಫಿಯನ್ನ ಬಸವರಾಜ್ ಹೊಳೆ ಅವರು ನೀಡುತ್ತಿದ್ದಾರೆ. ನಾಲ್ಕನೇ ಬಹುಮಾನವಾಗಿ ಇಪ್ಪತ್ತು ಸಾವಿರ ರೂಪಾಯಿ ಉದಯ್ ಆರ್ ಪತ್ತಾರ್, ಬಂಗಾರದ ವ್ಯಾಪಾರಸ್ಥರು ಹುಣಸಿಕಟ್ಟೆ ಅವರು ನೀಡುತ್ತಿದ್ದಾರೆ. ಇದರ ಜೊತೆ ಕಮಿಟಿ ಅವರು ಒಂದು ಟ್ರೋಫಿಯನ್ನು ನೀಡುತ್ತಿದ್ದೇವೆ.
ಸೊ ಈಗ ಡಾಕ್ಟರ್ ಸುರೇಶ್ ಇಟ್ನಾಳ್ ಸರ್ ಅವರು ಟಾಸ್ ಮಾಡ್ತಾ ಇದ್ದಾರೆ.
ಈ ಕಡೆ ನೋಡು ಮಾತ.
So toss win by Basavaraj Mastermind. So he choose the field pass.
Sir, ಈ ಕಡೆ ಬರ್ರಿ, ಸೈಡ್ ಬರ್ರಿ.
So congratulations both teams. So played well and all the best.
ಪರಿಚಯ ಮಾಡ್ತಾರೆ ಮಾಂತ್ ನಾಗರಾಜ್, ನಾಗರಾಜ್ ಪರಿಚಯ ಮಾಡ್ತಾರೆ.
ದಯವಿಟ್ಟು
ಸ್ವಲ್ಪ ಸೈಡ್ ಬರ್ರಿ.
ದಯವಿಟ್ಟು ಉಳಿದ ಆಟಗಾರರು ಬೌಂಡ್ರಿ ಹೊರಗಡೆ ಹೋಗ್ಬೇಕು.
Line line line.
ಉಳಿದ ಆಟಗಾರರು ಉಪಹಾರ ಸೇವನೆ ಮಾಡಿ ಮುಂದಿನ ಪಂದ್ಯಕ್ಕಾಗಿ ರೆಡಿ ಆಗಬೇಕು. A K Sound versus Hunasikatti Super Line second match.
ಇದೇ ಊರವರು. ಮತ್ತು ಬಹುತೇಕ ಎಲ್ಲರೂ ನಾವು ಚಪ್ಪಲಿ ಹಾಕೋಲಾರ್ದ ಬರಿಗಾಲಲ್ಲಿ ಆಡಿದ ದಿನಗಳಿಂದ ನೋಡಿದಿರಿ. ಇನ್ನು ಸ್ವಲ್ಪ ಮಂದಿ ಚಡ್ಡಿನೂ ಹಾಕೋತಿರ್ಲಿಲ್ಲ, ಅವಾಗಿಂದ ನೋಡಿದಿರಿ. ಈಗ ಯಾವುದಾದ್ರು ಹುದ್ದೆಯಲ್ಲಿ ಇರ್ಬೋದು, ಬಟ್ ನೀವು ನಮ್ಮನ್ನು ಎಲ್ಲ ಸ್ವರೂಪದಲ್ಲೂ ನೋಡಿದಿರಿ. ಹಾಗಾಗಿ ಅದ್ರ ಬಗ್ಗೆ ಏನು ಜಾಸ್ತಿ ಹೇಳಕ್ಕೆ ಹೋಗೋದಿಲ್ಲ. ಈ ಗ್ರೌಂಡ್ ಬಗ್ಗೆ ನನಗೂ ಕೂಡ ಭಾಳ ವಿಶೇಷವಾದ ನಂಟದು. ನಾನು ನವೋದಯ ಶಾಲೆಗೆ ಆಯ್ಕೆ ಹೋದ ಹಾಗೆ ಹೋದ್ಮೇಲೂ ಕೂಡ ಯಾವಾಗ ರಜೆ ಬರ್ತಿತ್ತೋ ಅವಾಗ ಇಲ್ಲಿ ಬಂದು ಭಾಳ ಸಲ ಆಟ ಆಡಿದ್ವಿ. ನಮ್ಮ ಜೋಡಿ ಈ ಕ್ರಿಕೆಟ್ ಗ್ರೌಂಡ್ ನೋಡಿದ್ರೆ ಫಸ್ಟ್ ನನಗೆ ನೆನಪಾಗೋದಂದ್ರೆ ನಮ್ಮ ಜಂಬರ್ಖಾನಿ ಪರಪ್ಪಣ್ಣ. ಅವ ರನ್ಔಟ್ ಆದ ಅಂದ್ರೆ ಮುಗೀತು, ಆ ಗ್ರೌಂಡ್ ಓಡೋಗಿ ಅಲ್ಲಿ ಹೋಗೋದೆಲ್ಲ ಜಗಳ ಮಾಡಿ ಮನೆಗೆ ಹೊಂಟ್ಬಿಡ್ತೀವಿ. ಮತ್ತೆ ಅವ್ನು ಕರ್ಕೊಂಬಂದು ಆಟ ಆಡಿಸೋದು ಒಂದು ದೊಡ್ಡ ಕೆಲಸ ಆಕಿತ್ತು. ಸೊ ನಮ್ಮ ಜೋಡಿ ಆಡಿದವ್ರು ಇಲ್ಲಿ ಭಾಳಷ್ಟು ಜನ ಅದೇ.